ಬೇಬಿ ಬೇಬಿ, ಎಲ್ಲರೂ ಮದುವೆ ಆಗ್ತಾ ಇದ್ದಾರೆ, ನಾವು ಆದಷ್ಟು ಬೇಗ ಮದುವೆ ಆಗ್ಬಿಡೋಣವಾ?
ಹಾ, ಆಗೋಣ. ಆದ್ರೆ ನನ್ಗೆ ಯಾಕೋ ಮದ್ವೆ ಅಂದ್ರೆ ಒಂಥರ ಭಯ.
ಭಯನಾ? ಯಾಕೆ ಬೇಬಿ?
ಮದ್ವೆ ಆದ್ಮೇಲೆ ನೀನ್ ನನ್ನ ಹತ್ರ ಅಡ್ಗೆ ಕೆಲಸ ಎಲ್ಲ ಮಾಡ್ಸಲ್ಲ ತಾನೇ?
ಏನು, ನಾನು ನಿನ್ನ ಹತ್ರ ಅಡುಗೆ ಮಾಡಿಸ್ತೀನಾ? ಏನ್ ಬೇಬಿ ನೀನು ಹೀಗೆಲ್ಲ ಯೋಚನೆ ಮಾಡ್ತಿದ್ಯಾ? ನಿನಗೆ ಗೊತ್ತಾ, ನಿನ್ನ ಮದುವೆ ಆದ್ಮೇಲೆ ನಿನ್ನ ಸುತ್ತ ಹತ್ತಾರು ಜನ ಆಳು ಕಾಳು ಇರ್ತಾರೆ. ನಿನಗೆ ಅಡುಗೆ ಮನೆ ಕಡೆ ತಲೆ ಹಾಕೋ ಅವಶ್ಯಕತೆನೂ ಇರಲ್ಲ.
ಹೌದಾ? ಸರಿ ಹಾಗಾದ್ರೆ. ಹಾಗೆ ಇನ್ನೊಂದು, ಮದ್ವೆ ಆದ್ಮೇಲೆ ಮ್, ಸೀರೆ ಉಟ್ಕೊಳ್ಳೋ ಅವಶ್ಯಕತೆ ಇರಲ್ಲ ತಾನೇ?
ಏನ್ ಬೇಬಿ ಹೀಗೆಲ್ಲ ಕೇಳ್ತಾ ಇದೀಯಾ? ಹ್ಮ್ ಹ್ಮ್ ನಮ್ಮ ಮನೇಲಿ ಆ ಥರ ಎಲ್ಲ ಇಲ್ವೇ ಇಲ್ಲ. ನಮ್ಮ ಫ್ಯಾಮಿಲಿಲಿ ಮದುವೆ ಆಗಿ ಬಂದಿರೋ ಹೆಣ್ಮಕ್ಳು jeans, T shirt, variety variety dresses ಅವ್ರಿಗೆ ಇಷ್ಟ ಬಂದ ಹಾಗಿರ್ತಾರೆ, ಯಾರೂ ಏನೂ ಕೇಳಲ್ಲ. ಹಾಗೆ ನೀನು ಕೂಡ ನಮ್ಮ ಮನೆಗೆ ಬಂದಮೇಲೆ ನಿನಗೆ ಯಾವ ಥರ ಬಟ್ಟೆ ಇಷ್ಟನೋ ಆ ಥರ ಬಟ್ಟೆ ಹಾಕೋ, ನಿನ್ನನ್ನು ಯಾರೂ ಕೇಳಲ್ಲ.
ನನಗಂತೂ ತುಂಬಾ ಖುಷಿ ಆಯ್ತು. Love you, love you so much.
I love you too.
ಮದುವೆಗೂ ಮೊದಲು ಏನೆಲ್ಲ ಹೇಳ್ದ, ನಾನೆಲ್ಲ ನಂಬ್ದೆ. ನನ್ನ ಸುತ್ತ ಹತ್ತಾರು ಆಳಿರ್ತಾರೆ ಅಂತ ಅಂದ. ಆದ್ರೆ ಮದುವೆ ಆದ್ಮೇಲೆ ನಾನೇ ಆಳ್ ಥರ ಆಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇಡೀ ದಿನ ಅಡುಗೆ ಬೇಯಿಸಿ ಮುಸುರೆ ತಿಕ್ಕಿ ತಿಕ್ಕಿ ಸಾಕಾಗೋಯ್ತು. ಮದುವೆ ಆದ್ಮೇಲೆ ನಿನಗಿಷ್ಟ ಬಂದಿದ್ದ ಡ್ರೆಸ್ ಹಾಕು ಅಂತ ಬಿಲ್ಡಪ್ ಕೊಡ್ತಿದ್ದ. ಆದ್ರೆ ಈಗ ಸೀರೆ ಬಿಟ್ಟರೆ ಒಂದು ಚೂಡಿದಾರನೂ ಹಾಕೋ ಹಂಗಿಲ್ಲ. ಎಷ್ಟು ಚೆನ್ನಾಗಿ ಜುಟ್ಟು ಕಟ್ಕೊಂತಿದ್ದೆ, ಆದ್ರೆ ಈಗ ದಿನಾ ಜಡೆನೇ ಹಾಕೊಂಡಿರ್ಬೇಕು ಅಂತಾರೆ.
ಸ್ನೇಹ, ಅಡುಗೆ ಆಯ್ತೇನೆ, ಬೇಗ ಊಟ ಕೊಡು.
ನಿನ್ನ ನಿನ್ನ ನನಗೆ ಬರ್ತಾ ಇರೋ ಸಿಟ್ಟಿಗೆ ಮಾಡ್ತೀನಿ ಇರು ನಿನ್ಗೆ. ರೀ, ನನ್ನನ್ನೇನ್ ಮನುಷ್ಯರು ಅನ್ಕೊಂಡಿದ್ದೀರೋ ಪ್ರಾಣಿ ಅನ್ಕೊಂಡಿದ್ದೀರೋ? ಸ್ವಲ್ಪ ತಡ್ಕೊಳ್ಳಿ, ಅಡಿಗೆ ಇನ್ನೂ ಆಗ್ತಾ ಇದೆ. ನನಗೇನ್ ಹತ್ತು ಕೈ ಇಲ್ಲ ಎಲ್ಲ ಕೆಲಸ ಒಟ್ಟಿಗೆ ಮಾಡಕ್ಕೆ. ಹಂಗು ನಿಮಗೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಬೇಕು ಅಂದ್ರೆ ಮದುವೆಗೂ ಮೊದಲು ನನಗೆ ಬಿಲ್ಡಪ್ ಕೊಡ್ತಿದ್ರಲ್ಲ, ಮದುವೆ ಆದ್ಮೇಲೆ ನಿನಗೆ ಹತ್ತಾರು ಆಳ್ಗಳಿರ್ತಾರೆ ಅಂತ. ಹ್ಮ್ ಹತ್ತಾರು ಬೇಡ, ಅಟ್ಲೀಸ್ಟ್ ಒಬ್ರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಳ್ಳಿ. ಊಟ ತಂದ್ಕೊಡು ಅಂತ ಆರ್ಡರ್ ಮಾಡಕ್ ಬಂದ್ಬಿಟ್ರು.
ಸ್ನೇಹ,
ಏನೋ?
ಸೆರಗು ತಲೆ ಮೇಲೆ ಹಾಕೋ, ಅಮ್ಮ ನೋಡಿದ್ರೆ ಬೈತಾರೆ.
ಎಲ್ಲ ನನ್ನ ಕರ್ಮ.